ತಲುಪಿಸಾಡ್ತೀರಿ ತಳವಾದ ತೋರಿಸ್ತೀರಲ್ವಾ ಮುಸಲ್ಮಾನರೇ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿ ಬಯಸ್ತೇನೆ ಇವತ್ತು ನ್ಯೂಕ್ಲಿಯರ್ ಪಾಂಬ ಮಾಡಿರುವಂತ ಹಿಂದೂಗಳಿಗೆ ಈ ಕುಜಲಿ ತಾಂಗಾದವರು ಮಾಡುವಂತ ಪೆಟ್ರೋಲ್ ಪಂಪ್ ಮಾಡೋಕ್ಕೆ ತರಲ್ವಾ ತಂಡಾಂತರ ಕ್ಷಿಪಣಿಗಳು ಬ್ಯಾಲಿಸ್ಟಿಕ್ ಮಿಸೈಲ್ ಮಾಡಿರುವಂತ ಹಿಂದೂಗಳಿಗೆ ತಲುಪಿಸಾಡಕ್ಕೆ ಬರಲ್ಲ ಅಂತ ತಿಳ್ಕೊಂಡಿದ್ದೀರಾ ಪಾಲಿಗೆ ಜಗತ್ತಿನ ಯಾವ ದೇಶನೂ ಕೂಡ ತನ್ನ ನೌಕಿನ ಲ್ಯಾಂಡ್ ಮಾಡಲಿಕ್ಕಾಗಿಲ್ಲ ಸಬುತ್ ಪೋಲ್ ಸಬುತ್ ಮೇಲೆ ನಮ್ಮ ಚಂದ್ರ ಚಿನ್ನ ಏನಿದೆ ನಮ್ಮ ನೌಕಿನ ಲ್ಯಾಂಡ್ ಚಂದ್ರನ ಮೇಲೆ ಹೋಗಿ ಲ್ಯಾಂಡ್ ಮಾಡಿದವರಿಗೆ ನಿಮ್ಮ ತಲೆ ಮೇಲೆ ಕೂಡ ಪೆಟ್ರೋಲ್ ಬಾಂಬ್ ಮತ್ತು ಟ್ವೆಲ್ಗಳನ್ನು ನಮ್ಮ ಈ ಮಾಡೋಕ್ಕಾಗಿಲ್ಲಾಂಗಗಳ ಗುಜರಿಗಳು ಆ ಮಾಡೋ ಕೆಲಸನ ನಮ್ಗೆ ಕ್ಷಣ ಮಾತ್ರದಲ್ಲಿ ಮಾಡ್ಲಿಕ್ಕೆ ಬರುತ್ತೆ ಆದ್ರೆ ನಾವು ಮಾನವತೆಯ ಮನುಕುಲದ ಉದ್ದಾರಕ್ಕೋಸ್ಕರ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಹೊರತು ಕಲ್ಲು ಬಿಸಾಡೋ ಕೆಲಸ ಮಾಡಲ್ಲ ಮಾಲಿಕೆ ಬಯಸ್ತೀರಿ ಎಲ್ಲ ಹಿಂದೂಗಳು ಒಂದಾಗಿರಬೇಕು ಬಾಲಗಂಗಾಧರ ತಿಲಕರು ಎಂಟುನೂರ ತೊಂಬತ್ ಈ ಗಣೇಶೋತ್ಸವನ ಯಾಕೆ ಪ್ರಾರಂಭ ಮಾಡಿದ್ರು ಗೊತ್ತಾ ನಿಮಗೆ ಅವತ್ತು ಬ್ರಿಟಿಷರು ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಆದ ನಂತರ ಬ್ರಿಟಿಷರು ಯಾರು ಕೂಡ ಶಸ್ತ್ರಾಸ್ತ್ರ ಹಿಡಿಬಾರದು ಅಂತ ಹೇಳ್ಬಿಟ್ಟು ಇನ್ನು ಎಲ್ಲಾ ಭಾರತೀಯರಿಗೆ ಒಂದು ಕಟ್ಟಾಜ್ಞೆಯನ್ನು ಹೊರಡಿಸಿದ್ರು ಹಾಗಾಗಿ ಬಾಲ್ಗಂಗಾತ ತಿಲಕರು ಜನರನ್ನು ಒಟ್ಟಿಗೆ ಸೇರಿಸಬೇಕು ಅಂತ ಹೇಳಿ ಸಾವಿರದ ಎಂಟುನೂರ ತೊಂಬತ್ ಮೂರಲ್ಲಿ ಪ್ರಾರಂಭ ಮಾಡಿದ್ರು ಗಣೇಶೋತ್ಸವದಲ್ಲಿ ನಾಟಕಗಳನ್ನು ಶುರು ಮಾಡಿದ್ರು ಪ್ರಾಸನಗಳನ್ನು ಮಾಡಿದ್ರು ಸ್ಕಿಂಟ್ಗಳನ್ನು ಮಾಡಿದ್ರು ಆ ಮುಖಾಂತರವಾಗಿ ಸ್ವಾತಂತ್ರ್ಯ ಚಳುವಳಿಗೆ ಮೋಟಿವೇಟ್ ಮಾಡುವಂತ ಕೆಲಸ ಗಣೇಶೋತ್ಸವದ ಮುಖಾಂತರವಾಗಿ ಶಿವಾಜಿ ಜಯಂತಿಯನ್ನು ಮಾಡಿದ್ರು ಒಂದು ಕಡೆ ಇವತ್ತು ನಾವು ಗಣೇಶೋತ್ಸವನ ಹೊತ್ತು ಸ್ವಾತಂತ್ರ್ಯಕ್ಕೋಸ್ಕರವಾಗಿ ದೇಶದ ಜನರ ಒಂದು ಮಾಡಲಕ್ಕೋಸ್ಕರ ಮಾಡಿದ್ರು ಇವತ್ತು ಗಣೇಶೋತ್ಸವ ಹಿಂದೂಗಳ ರಕ್ಷಣೆಗೋಸ್ಕರ ಈ ಜಾತಿಯತೆ ಹೋಗಿ ಹಿಂದೂಗಳೆಲ್ಲ ನಾವೆಲ್ಲ ಒಂದು ನಮ್ಮ ಆರ್ಎಸ್ಎಸ್ನ ಸಿದ್ಧಾಂತ ಅಂತ ಹೇಳಿದೆ ನಾವೆಲ್ಲ ತಂದ್ರಲ್ಲಿ ಕಟ್ರೋಲ್ ಹಾಕೋ ಬಾಂಬ್ ಹಾಕುವಂಥವರು ಕಲ್ಪಿಸಾಡುವಂತರ ಮುಂದಿಂದ ಮುಂದಿನ ದಿನಗಳಲ್ಲಿ ಇಡೀ ಹಿಂದೂ ಧರ್ಮಕ್ಕೆ ಅಪಾಯ ಎದುರಾಗುತ್ತೆ ಅದಕ್ಕೋಸ್ಕರವಾಗಿ ಈ ಗಣೇಶೋತ್ಸವ ಅನ್ನೋದು ಹಿಂದೂಗಳಲ್ಲಿ ನಾವೆಲ್ಲ ಒಂದು ಅನ್ನೋ ಭಾವನೆ ಮುಟ್ಟದಕ್ಕೋಸ್ಕರ ಈ ಗಣೇಶ ಚರ್ಥೋತ್ಸವ ಬಾಂಗ್ಲಾದೇಶದಲ್ಲಿ ನೋಡಿದ್ರೆ ಅಲ್ಲಿ ಯಾರು ಹೋಗೋ ಗೌಡ ಇದ್ದಾನ ಲಿಂಗಾಯತ ಇದನ್ನ ಎಸ್ ಸಿ ಇದನಿ ಎಸ್ ಸಿ ಇದಾನ ಅಂತ ಹೇಳಿ ಹಿಂದೂ ಅನ್ನೋ ಕಾರಣಕ್ಕೆ ಮನೆಯಲ್ಲಿ ಬೆಂಕಿ ಕೊಟ್ಟು ಅವರಿಗೆ ದೇವಸ್ಥಾನಕ್ಕೆ ಬೆಂಕಿ ಹಾಕಿದ್ರು ನಾಳೆ ಬೆಳಗ್ಗೆ ನಿಮ್ ಜಾತಿ ನೋಡಲ್ಲ ನೀವು ಹಿಂದೂ ಅಂತ ಹಣದಲ್ಲಿ ತಿಳಿಕ ಇಟ್ಕೊಂಡಿದ್ರೆ ನೀವು ಹಿಂದೂ ಅಂತಂದ್ರೆ ನಿಮಗೆ ಮೇಲೆ ಕಲ್ಲು ಬೀಳುತ್ತದೆ ಪೆಟ್ರೋಲ್ ಪಂಪ್ ಬರುತ್ತೆ ಅದಕ್ಕೋಸ್ಕರ ನಾವು ಜಾತಿ ಭವನ ಬಿಟ್ಟು ನಾವು ಹಿಂದೂ ಬದುಕೋಣ ಒಗ್ಗಟ್ಟಿನಿಂದ ಬದುಕೋಣ ಹಾಗೆ ಒಗ್ಗಟ್ಟಿನಿಂದ ಬದುಕಿದ್ರೆ ನಮ್ಮನ್ನು ಟಚ್ ಮಾಡಲಿಕ್ಕೆ ಯಾರ ಕೆಲಸ ಜಗತ್ತಿನ ಯಾರು ಶಕ್ತಿರೋ ಒಂದು ಇಸ್ರಾಲ್ ನೋಡಿದ್ರಲ್ವಾ ಇಸ್ರೇಲಿ ಸ್ವಂತ ಟ್ಯಾಲೆಂಟ್ ಕಟ್ಟಿದ್ದಾರೆ ಆ ರೀತಿ ನಮ್ಮ ಹಿಂದೂಗಳಿಗೆ ಶಕ್ತಿ ಇದೆ ಜಗತ್ತಿನ ಸಾಫ್ಟ್ವೇರ್ ಇಂಡಸ್ಟ್ರಿನ ರೂಲ್ ಮಾಡೋರು ನಾವು ಅಮೆರಿಕದತ್ತಿಲೋಪ್ತಿ ಮಾಡೋರು ನಾವು ನಾವು ಕೃಷಿ ಸೋಲ ಬಾಟನೆ ಮಾಡ್ತಾ